ಪ್ರಪಂಚದಲ್ಲಿ ಸಾವಿರಾರು ಜನ ನಾವಿರ್ಬೋದು, ಎಲ್ಲರೂ ಏನ್ ಯೋಚನೆ ಮಾಡ್ತೀವಿ ಅಂದ್ರೆ ನಾವು ನಾವು ನಮ್ ಬದುಕು ನಾವು ಚೆನ್ನಾಗಿದ್ರೆ ಸಾಕು ಅಂತ ಯೋಚನೆ ಮಾಡೋರೆ ಸಹಜವಾಗಿ ಹೆಚ್ಚು ಜನ ಸಿಗೋದು ನಮ್ಗೆ. ನಾವು ಚೆನ್ನಾಗಿರೋದ್ರ ಜೊತೆಗೆ ಇನ್ನೊಬ್ರನ್ನೂ ಚೆನ್ನಾಗಿ ಇಟ್ಕೋತೀವಿ ಅಂತಂತ ಯೋಚನೆ ಮಾಡೋರು ತುಂಬಾ ಕಡಿಮೆ. ಆದ್ರೆ ಇಲ್ಲಿ ಬಂದು ತುಂಬಾ ಜನ, ನಾನು ಆಗ್ಲೇ ಮಾತಾಡ್ತಾ ಇದ್ದೆ ಯೋಗೇಶ್ ಅವ್ರ ಜೊತೆ, ಒಂದಷ್ಟು ಅವರ ವಿಡಿಯೋಗಳಲ್ಲಿ ಒಂದಷ್ಟು ನೆಗೆಟಿವ್ ಕಾಮೆಂಟ್ಗಳು ಬರ್ತಾ ಇರ್ತದೆ. ಆ ಒಂದು ಅಸಭ್ಯವಾಗಿ ಏನೋ ಅವರ ಆ ಕಲ್ಪನೆಗೆ ತಕ್ಕಂತೆ ತೋಚಿ ಬರಿ ಬರೆಯುವಂತ ಒಂದಷ್ಟು ಕಾಮೆಂಟ್ಗಳನ್ನ ನೋಡ್ತಾ ಇರ್ತೀನಿ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ನಾನು ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಸಾರ್ವಜನಿಕ ಜೀವನಕ್ಕೆ ಯಾರು ಬರ್ತೀವಿ ಅವ್ರು ಯಾವುದೇ ಕಾರಣಕ್ಕೂ ನೆಗೆಟಿವ್ ಪಾಸಿಟಿವ್ ಎಲ್ಲವನ್ನೂ ಎದುರಿಸೋದಕ್ಕೆ ಸಿದ್ಧವಾಗಿದ್ರೆ ಮಾತ್ರ ಇಲ್ಲಿಗೆ ಬರ್ಬೇಕು. ಯಾಕಂದ್ರೆ ನಾವೆಲ್ಲರನ್ನೂ ಮೆಚ್ಚೋದಕ್ಕಾಗಲ್ಲ, ನಾವೆಲ್ಲರನ್ನೂ ಮೆಚ್ಚಿಸ್ಬಿಟ್ರೆ ದೇವ್ರಾಗ್ಬಿಡ್ತೀವಿ ನಾವು. ಸೊ ಯಾರೆಲ್ಲ ಆ ರೀತಿ ನೆಗೆಟಿವ್ ಕಾಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ನನ್ನ ಕೈ ಮುಗಿದು ಒಂದು ಮನವಿ ಮಾಡ್ತಾ ಇದ್ದೀನಿ, ನೀವೆಲ್ಲ ಸೇರಿ ಒಂದು ಸಂಘ ಮಾಡ್ಕೊಳ್ಳಿ. ನೆಗೆಟಿವ್ ಬರೀತಾ ಇರ್ತಕ್ಕಂಥವ್ರು ಒಂದು ಸಂಘ ಮಾಡ್ಕೊಳ್ಳಿ. ಸಂಘ ಮಾಡ್ಕೊಂಡು ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ ನೀವೆಲ್ಲ. ನಾನು ಹೇಳಿದ್ದೀನಿ ಯೋಗೇಶ್ ಅವ್ರಿಗೆ, ನಿಮಗೆ ನಮ್ಮ ಕಡೆಯಿಂದ ಒಂದು ಗಾಡಿ ವ್ಯವಸ್ಥೆ ಮಾಡ್ಸೋಣ, ನೀವು ಯಾವ್ದಾದ್ರು ಒಂದು ಜಾಗ ಫಿಕ್ಸ್ ಮಾಡಿ ಆ ಜಾಗಕ್ಕೆ ನೀವೇ ಬಂದು ಎಲ್ಲ ಗುಂಪು ಕಟ್ಕೊಳ್ಳಿ. ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ಯಾರೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನೆಗೆಟಿವ್ ಆಗಿ ಮಾತಾಡ್ತಕ್ಕಂಥವ್ರಿಗೆ ಮಾತ್ರ ಇದು, ಎಲ್ರಿಗೂ ಅಲ್ಲ. ನೀವೆಲ್ಲ ಸಂಘ ಕಟ್ಕೊಳ್ಳಿ, ಜೊತೆಲಿರಿ. ಒಂದು ದಿನ ನೀವೆಲ್ಲರೂ ಇಲ್ಲಿಗೆ ಬನ್ನಿ. ಬಂದು ಒಂದು ಬಾರಿ ಇಲ್ಲಿಂದ ಸ್ಟಾರ್ಟ್ ಆದ್ರೆ ಹತ್ತತ್ರ ಒಂದು ನೂರ ಮೂವತ್ತು ನೂರ ನಲ್ವತ್ತು ಜನ ಕೈಯೆಲ್ಲ ಕೊಳ್ತೋಗಿರ್ತಕ್ಕಂಥವ್ರು, ಹುಳನೆಲ್ಲ ತೆಗೆದವರು ಸರಿ ಮಾಡಿರ್ತಕ್ಕಂಥದ್ದು, ವಯಸ್ಸಾದವರು, ಎದ್ದು ಕೂತ್ಕೊಳಕ್ ಆಗದೆ ಇರ್ತಕ್ಕಂಥವ್ರಿಗೆಲ್ಲ ಹೋಗಿ ಇವರೇ ಊಟ ಮಾಡ್ಸೋದಾಗಿರ್ಬೋದು. ಒಂದ್ಸಲಿ ಒಳಗಡೆ ಬಂದು ಈ ಎಲ್ಲಾ ವ್ಯವಸ್ಥೆನ ಒಂದ್ ಸಲ ನೋಡಿ, ನೀವು ಇಲ್ಲಿಂದ ನೋಡಿ ಆಚೆ ಹೋದ್ಮೇಲೆ ನೀವು ಕೆಟ್ಟದ್ ಬರೆಯಕ್ ಹೋಗ್ತೀನಿ ಅಂತಂದ್ರೆ ನಿಮ್ ಕೈ ಬರ್ಸೋದಕ್ಕೆ ನಿಮ್ಮನ್ನ ಬಿಡೋದಿಲ್ಲ. ಅದು ತಮಾಷೆ ವಿಚಾರ ಅಲ್ಲ. ಒಬ್ಬರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದು, ಇಬ್ಬರನ್ನ ಚೆನ್ನಾಗಿ, ಮನೇಲೆ ನಾವು ನೋಡಿರ್ತೀವಿ, ನಾವು ನಾಲ್ಕು ಜನ ಐದ್ ಜನ ಇರ್ತಕ್ಕಂಥ ಕುಟುಂಬದಲ್ಲೇ ನಾವು ಸರಿಯಾಗಿ ಎರಡು ವರ್ಷ ಹತ್ತು ವರ್ಷ ಇಪ್ಪತ್ತು ವರ್ಷ ಬದುಕಕ್ಕಾಗಲ್ಲ. ಅಂಥದ್ರಲ್ಲಿ ನೂರಾರು ಜನರನ್ನ ಇಟ್ಕೊಂಡು ಅವರ ಆಗು ಹೋಗುಗಳು, ಅವರ ಆ ಪಾಪ ಅವರು ಕಕ್ಕಸು ಹುಚ್ಚೇನೋ ಏನೋ ಅವ್ರ ಅವರ ಸ್ಥಿತಿ ನೋಡಿದಾಗ ನಿಜಕ್ಕೂ ನಮ್ಗೆ ಏನ್ ಅನ್ಸ್ತದೆ ಅಂದ್ರೆ, ಅಪ್ಪ ಒಂಥರ ಯೋಗೇಶ್ ದೇವ್ರ ತರ ಕಂಡುಬಿಟ್ರು ಅಲ್ಲಿ. ಅಲ್ಲಿ ಕೇಳ್ದವ್ರು ಯಾರು ಸರ್ ನೀವೆಲ್ಲ ಹೆಂಗೆ ಅಂತಂದ್ರೆ, ಸರ್ ಇವ್ರು ಏನಾಗ್ಬೇಕು ಗೊತ್ತಾ, ಪರಿಚಯ ಇದೆಯಾ ಅಂತಂದ್ರೆ, ಸರ್ ಇವ್ರು ನಮ್ ತಂದೆ ಅಂತಂತಾರೆ, ಇವ್ರ ತಂದೆ ವಯಸ್ಸಲ್ಲಿ ಇರ್ತಕ್ಕಂಥವ್ರು. ಸೊ ಹಾಗಾಗಿ ನಾನ್ ಕೇಳೋದು, ದಯಮಾಡಿ ಆ ರೀತಿ ಬರೀತಕ್ಕಂಥವ್ರು ಬೇಡ, ಬನ್ನಿ. ಬಹಳ ಕಷ್ಟವಾದ ಕೆಲಸ ಇದು. ಎಲ್ರನ್ನೂ ಜೊತೆಗೂಡಿಸಿ ಜೊತೆಗೆ ಸೇರ್ಕೊಂಡು ಈ ತರದ ಒಂದಷ್ಟು ಕಾರ್ಯಕ್ರಮಗಳ ಮುಖಾಂತರ ಒಂದಷ್ಟು ಸ್ನೇಹಿತರನ್ನೆಲ್ಲ ಜೊತೆ ಕರ್ಕೊಂಡು ಮತ್ತೆ ಸಾಧ್ಯವಾದಷ್ಟು ಒಳ್ಳೆ ಕೆಲಸವನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ನಾನು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನಮ್ ಕೈಲಿ ಸಾಧ್ಯವಾದ್ರೆ ಒಳ್ಳೇದ್ ಮಾಡೋದಕ್ಕೆ ಪ್ರಯತ್ನ ಪಡೋಣ, ಆಗಿಲ್ವಾ ಕೆಟ್ಟದಂತ ಮಾಡೋದು ಬೇಡ, ಆರಾಮಾಗಿ ಸುಮ್ನೆ ನಮ್ ಪಾಡಗ್ ನಾವ್ ಇದ್ಬಿಡೋಣ ಅಂತ ಅನ್ನೋದು ನನ್ನ ಆಲೋಚನೆ. ಇವರ ಈ ಆಶ್ರಮ ಇನ್ನು ಬೆಳಿಲಿ ಅಂತಂತ ಹೇಳೋದಕ್ಕೆ ನಾನು ಬಯಸಲ್ಲ. ಯಾಕಂದ್ರೆ ಇನ್ನೂ ಬೆಳಿಲಿ ಅಂದ್ರೆ ಅರ್ಥ ಏನು ಅಂತಂದ್ರೆ ಇನ್ನೂ ನಿರಾಶ್ರಿತರು ಜಾಸ್ತಿ ಆಗ್ಲಿ ಅಂತ ಅರ್ಥ. ನಾನು ಹಂಗಾಗದ್ ಬೇಡ. ಈಗ ಇರ್ತಕ್ಕಂಥ ಈ ಸ್ಥಿತಿ ಇನ್ನೂ ಉತ್ತಮವಾಗ್ಲಿ, ಅಲ್ಲಿ ಇರ್ತಕ್ಕಂಥವ್ರೆಲ್ರಿಗೂ ಒಂದು ಒಳ್ಳೆ ಬದುಕು ಸಿಗ್ಲಿ ಅವ್ರಿಗೆ, ನಮ್ಮ ಯೋಗೇಶ್ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅವ್ರಿಗೆ. ನಾವಂತೂ ಸದಾ ಯೋಗೇಶ್ ಹೇಳ್ತಾ ಇದೀವಿ, ಇಪ್ಪತ್ನಾಲ್ಕು ಇಂಟು ಎಂಥ ಸಂದರ್ಭದಲ್ಲಿ ಖಾಲಿ ಸುಖದಲ್ಲಷ್ಟೇ ಬಂದು ಇಲ್ಲಿ ನಿಂತಿಲ್ಲ ನಾವು. ತುಂಬಾ ಜನ ಸುಖದಲ್ಲಿ ಮುಂದೆ ಬಂದು ನಿಂತಿರ್ತಾರೆ. ಸುಖದಲ್ಲಿ ಮುಂದೆ ಬಂದು ನಿಂತ್ಕೊಳ್ಳೋನಲ್ಲ ಜನನಾಯಕ ಅಂದ್ರೆ, ಕಷ್ಟದಲ್ಲೂ ಸಹ ಬಂದು ಜೊತೆಲಿ ನಿಂತ್ಕೊಳ್ಳೋನು ನಿಜವಾದ ಜನನಾಯಕ ಅಂತ. ಹಾಗಾಗಿ ನಾವು ಭರವಸೆ ಕೊಡ್ತಾ ಇದೀವಿ, ಬರೀ ಸುಖದಲ್ಲಿ ಅಷ್ಟೇ ಅಲ್ಲ. ಈಗ ನೀವಾಗಿರ್ಬೋದು, ನಮ್ಮ ಮಹೇಶ್, ಇನ್ನೂ ಸಾಕಷ್ಟು ಜನ, ತುಂಬಾ ಜನ ಈ ತರದ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ನಿಮ್ಮ ಜೊತೆ ಕಷ್ಟ ಕಾಲದಲ್ಲೂ ನಾವೆಲ್ಲರೂ ಜೊತೆಲಿ ಇರ್ತೀವಿ. ಮತ್ತೆ ಇಲ್ಲಿ ಸುಮ್ಮನೆ ಇಲ್ಲಿ ಬಂದಿರತಕ್ಕಂಥವ್ರು ಯಾರು ಸುಮ್ ಸುಮ್ಮನೆ ಬಂದು ಇಲ್ಲಿ ನಿಂತಿಲ್ಲ. ಇವ್ರು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನಗಳು, ಇವ್ರು ಏನಿದೆ ಈ ಕೆಲಸ ಕಾರ್ಯಗಳು, ಆ ದೇವ್ರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ. ಆ ಒಳಗಡೆ ನೋಡಿದಾಗ್ಲೇ ನಮ್ಗೆ ಅನ್ಸಿದ್ದು, ಅಬ್ಬ ಇವ್ರಿಗೊಂದು ವಿಶೇಷವಾದ ಶಕ್ತಿ ದೇವ್ರು ಕೊಟ್ಟಿದ್ದಾನೆ ಅಂತಂತ ಹೇಳಿ ಇವ್ರು ಇಡೀ ಕುಟುಂಬವೇ ಇದಕ್ಕೆ ತೊಡಗಿಸ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ರು ನಿಮ್ಮ ಸಹಕಾರ ಇವ್ರಿಗೆ ಕೊಡಿ. ನೀವು ಮಾಡ್ತಕ್ಕಂಥ ಸಹಾಯದ ಮುಖಾಂತರ ಇವ್ರಿಗೆ ಒಳ್ಳೇದಾಗ್ಲಿ, ಆ ಅಲ್ಲಿರ್ತಕ್ಕಂಥ ಜೀವಗಳಿಗೆ ಒಂದು ಹೊಸ ಬದುಕು ಸಿಗ್ಲಿ ಅಂತಂತ ಹೇಳ್ತಾ janasnehi ನಿರಾಶ್ರಿತರ ಆಶ್ರಮಕ್ಕೆ ನಾನು ಎಲ್ಲಾ ಕನ್ನಡಿಗರ ಪರವಾಗಿ ನಾನು ಶುಭಾಶಯ ಕೋರೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಯೋಗೇಶ್ವರ, ನಿಮ್ಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ.